ಈ ಅಪರಾಧಿ ಸ್ಥಾನದಲ್ಲಿ ನಿಂತಿರೋ ನನ್ನ ಕ್ಲೈಂಟ್ ಆದ ಮಿಸ್ಟರ್ ರಾಕಿ ಹಾಗೂ ಸತ್ತೋಗಿರೋ ಕಾಲ್ ಸೆಂಟರ್ ಹುಡುಗಿ ಶಿಲ್ಪ ಜೊತೆ ಫ್ರೆಂಡ್ಶಿಪ್ ಇದ್ದಿದ್ ನಿಜ. ಈ ಜರ್ನಲಿಸ್ಟ್ ಸಂಧ್ಯಾ ಮತ್ತೆ ಆ ಶಿಲ್ಪ ಒಂದೇ ರೂಮ್ಮೇಟ್ಸ್, ಅದು ನಿಜ. ಈ ಜರ್ನಲಿಸ್ಟ್ ಸಂಧ್ಯಾ ಕೊಡೋ ಸ್ಟೇಟ್ಮೆಂಟ್ ಪ್ರಕಾರ ಶಿಲ್ಪ ಸತ್ತ ಇಂದಿನ ರಾತ್ರಿ ಸುಮಾರು 10:30ರಿಂದ 11:30 ಒಳಗೆ ಮಿಸ್ಟರ್ ರಾಕಿ ಅವರು ಶಿಲ್ಪ ಮೊಬೈಲ್ಗೆ 7ರಿಂದ 8 ಕಾಲ್ಗಳನ್ನು ಮಾಡಿದ್ದಾರೆ. I am correct?
ಹೌದು.
ಅಂದ್ರೆ ಅವರಿಬ್ರು ಫೋನಲ್ಲಿ ಮಾತಾಡಿದ್ ನೀವು ಕೇಳಿಸ್ಕೊಂಡ್ರಾ?
ಇಲ್ಲ, ಅವಳು ಯಾವ ಕಾಲ್ಗಳಿಗೂ ರೆಸ್ಪಾನ್ಸ್ ಮಾಡಲಿಲ್ಲ.
Note this point your honour. ಆ ಶಿಲ್ಪ ಅವತ್ತು ಫೋನ್ ಯಾಕೆ ರಿಸೀವ್ ಮಾಡಲಿಲ್ಲ ಅಂದ್ರೆ ಅವಳಿಗೆ ಬೇರೊಬ್ಬನ ಜೊತೆಗೆ ಅನೈತಿಕ ಸಂಬಂಧ ಇತ್ತು. ಅದನ್ನ ಎಲ್ಲಿ ನಮ್ಮ ಈ ರಾಕಿ ಕೇಳ್ಬಿಡ್ತಾನೆ ಒಂದೇ ಒಂದು ಭಯಕ್ಕೆ ಅವಳು ಫೋನ್ ರಿಸೀವ್ ಮಾಡಲಿಲ್ಲ. ಅದಕ್ಕೋಸ್ಕರ ಈ ರಾಕಿ ಅವಳನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಅವಳ ಹತ್ರ ವಿಷಯನೆಲ್ಲ ಕೇಳಬೇಕು ಅಂತ ನೇರವಾಗಿ ಅಪಾರ್ಟ್ಮೆಂಟ್ಗೆ ಹೋದ. ಆ ರಾಕಿ ಶಿಲ್ಪ ಜೊತೆಗೆ ಹೋಗಿದ್ ನಿಜಾನ?
ಹೌದು, ಅವರಿಬ್ರು ಜೊತೆಲೇ ಹೋದ್ರು.
ಮತ್ತೆ ಅವರಿಬ್ರು ವಾಪಸ್ ಬಂದಿದ್ದನ್ನ ನೀವು ನೋಡಿದ್ರಾ?
ಇಲ್ಲ ಸರ್, ನಾನು ರಾತ್ರಿ 1 ಗಂಟೆವರೆಗೂ ವೇಟ್ ಮಾಡಿ ಮಲಗ್ಬಿಟ್ಟೆ.
Note this point your honour. ಅದೇ ರಾತ್ರಿ ರಾಕಿ ಶಿಲ್ಪನ ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಮತ್ತೆ ರಾತ್ರಿ 1:30ಕ್ಕೆ ಡ್ರಾಪ್ ಮಾಡಿದ್ ನಿಜ.
ನೋ, ಇಲ್ಲ your honour, ಅವಳು ಫ್ಲಾಟಿಗೆ ಬಂದೇ ಇಲ್ಲ.
ಫ್ಲಾಟ್ಗೆ ಬರ್ದೇ ಇರಬಹುದು, ಬಟ್ ಅಪಾರ್ಟ್ಮೆಂಟ್ ಬಂದಿದ್ದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ your honour. ರುದ್ರಪ್ಪನವ್ರೆ, ಶಿಲ್ಪ ಅವತ್ತು ರಾತ್ರಿ ಎಷ್ಟೊತ್ತಿಗೆ ಅಪಾರ್ಟ್ಮೆಂಟ್ ಇಂದ ಹೋದ್ರು?
ಸರ್, ಅವತ್ತು ರಾತ್ರಿ 11:30ಕ್ಕೆ ಶಿಲ್ಪ ಅವ್ರನ್ನ ಇವರೇ ಕರ್ಕೊಂಡು ಹೋದ್ರು ಸರ್.
ಮತ್ತೆ ಅವ್ರು ವಾಪಸ್ ಬರ್ಲಿಲ್ವಾ?
ಬಂದ್ರು ಸರ್. ಸುಮಾರು ರಾತ್ರಿ 1:30ಕ್ಕೆ ಅವ್ರನ್ನ ಕರ್ಕೊಂಬಂದ್ಬಿಟ್ರು ಸರ್.
ಯಾರು, ಇವ್ರೇನಾ?
ಹೌದು ಸರ್.
ಮತ್ತೆ ಇವ್ರು ಡ್ರಾಪ್ ಮಾಡಿದ್ಮೇಲೆ ಅಪಾರ್ಟ್ಮೆಂಟ್ ಇಂದ ಹೋದ್ರಲ್ಲ, ಶಿಲ್ಪ ಯಾಕೆ ಫ್ಲಾಟ್ಗೆ ಹೋಗ್ಲಿಲ್ಲ?
ಹಾ, ಹೊರಟೋದ್ರು ಸರ್. ಅಲ್ಲಿ ಬೇರೆ ಒಂದು ಗಾಡಿ ಕಾಯ್ತಾ ಇತ್ತು ಸರ್. ರಾಕಿ ಅವರು ಶಿಲ್ಪ ಅವ್ರನ್ನ ಬಿಟ್ಟೋದ ತಕ್ಷಣ ಶಿಲ್ಪ ಅವರು ಆ ಕಾಯ್ತಾ ಇದ್ದ ಗಾಡಿಯಲ್ಲೇ ಹೊರಟೋದ್ರು ಸರ್.
ಆ ಕರ್ಕೊಂಡು ಹೋದ ವ್ಯಕ್ತಿನ ಮುಂಚೆ ನೀವು ಯಾವತ್ತಾದ್ರೂ ನೋಡಿದೀರಾ?
ಇಲ್ಲ ಸರ್.
ಆ ಕಾರ್ ನಂಬರ್ ಏನಾದ್ರೂ ಗೊತ್ತಾ?
ಫಾರ್ ರಿಜಿಸ್ಟ್ರೇಷನ್ ಬೋರ್ಡ್ ಇತ್ತು ಸರ್.
ಆ ಫಾರ್ ರಿಜಿಸ್ಟ್ರೇಷನ್ ಕಾರ್ನಲ್ಲಿ ಇದ್ದ ವ್ಯಕ್ತಿನೇ ಆ ಶಿಲ್ಪನ ಯಾಕೆ ಕೊಲೆ ಮಾಡಿರ್ಬಾರ್ದು? ಈ ಆಪಾದಿತನ ಸ್ಥಾನದಲ್ಲಿ ನಿಂತಿರೋ ನನ್ನ ಕಕ್ಷಿದಾರ ರಾಕಿಗೂ ಆ ಶಿಲ್ಪ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ. That's all your honour.
ವಾದ ವಿವಾದಗಳನ್ನ ಪರಿಶೀಲಿಸಿದ ನಂತರ ಯಾವುದೇ ಬಲವಾದ ಸಾಕ್ಷ್ಯಾಧಾರಗಳು ಇಲ್ಲದೇ ಇರುವುದರಿಂದ ನ್ಯಾಯಾಲಯವು ರಾಕಿಯನ್ನು ನಿರಪರಾಧಿ ಎಂದು ಘೋಷಿಸಿ ಬಿಡುಗಡೆ ಮಾಡಿದೆ.
ಏನಗ್ನಿ, ಏನ್ ತೀರ್ಪು ಕೊಡ್ತು ನಿನ್ ಕೋರ್ಟು? ನಿರಪರಾಧಿಯಾಗಿ ಬಿಡುಗಡೆ ಆದ ನನ್ನ ಮಗ, ಇದಕ್ಕೆ ಏನ್ ಹೇಳ್ತೀಯ ಇವಾಗ? ನೀನು ಖಾಕಿ ಹಾಕೊಂಡು ಎಷ್ಟು ನಿಗರಾಡಿ ಎಗರಾಡಿದ್ರು ಬಂಧಿಸಕ್ ಮಾತ್ರ ನಿನಗ್ ಪವರ್ ಇದೆ, ಶಿಕ್ಷೆ ಕೊಡೋಕಲ್ಲ. ಶಿಕ್ಷೆ ಕೊಡೋ ಅಧಿಕಾರ ಇರೋದು ಕೋರ್ಟಿಗೆ ಮಾತ್ರ. ಅದಕ್ಕೆ ನಾನು ಬಿಡೋಲ್ಲ. ಇದು ಗಾಡ್ ಮದರ್ ತಿಮ್ಮಕ್ಕನ್ ಪವರ್.
One more large.
ಅಗ್ನಿ, ಕುಡ್ದಿದ್ ಸಾಕು, ನಿಲ್ಸು.
ಹೆಣ್ಣನ್ನು ಆಟದ ಬೊಂಬೆ ಅಂತ ತಿಳ್ಕೊಂಡು ಅವರ ಜೀವನದ ಜೊತೆ ಆಟ ಆಡ್ತಾ ಇರುವ ಆ ರಾಖಿಗೆ ಅತ್ಯಾಚಾರ ಮಾಡೋದು ನಿಲ್ಲಿಸು ಅಂತ ಹೇಳು, ನಾನ್ ನಿಲ್ಲಿಸ್ತೀನಿ. ಒಳ್ಳೇದು ಕೆಟ್ಟದ್ದು ಹೇಳ್ದೆ ಪದವಿ ವ್ಯಾಮೋಹದಿಂದ ತನ್ನ ಮಗನನ್ನು ತಪ್ಪು ದಾರಿಯಲ್ಲಿ ನಡೆಸ್ತಾ ಇರೋ ಆ ಗಾಡ್ ಮದರ್ನ ಈ ನೀಚ ಕೃತ್ಯಗಳನ್ನು ನಿಲ್ಲಿಸು ಅಂತ ಹೇಳು, ನಾನ್ ನಿಲ್ಲಿಸ್ತೀನಿ. ನಾವೆಷ್ಟೋ ಕಷ್ಟಪಟ್ಟು ನಮ್ ಪ್ರಾಣನ ಪಣವಾಗಿಟ್ಟು ಅಪರಾಧಿಗಳನ್ನು ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರ್ಕೊಂಡು ಹೋದ್ರೆ ನ್ಯಾಯದೇವತೆಯ ಕಣ್ಣು ಮುಚ್ಚೋ ಈ ಲಾಯರ್ಗಳನ್ನ ನ್ಯಾಯದ ಜೊತೆ ಆಟ ಆಡೋದನ್ನ ನಿಲ್ಸು ಅಂತ ಹೇಳು, ನಾನ್ ನಿಲ್ಲಿಸ್ತೀನಿ, ನಾನ್ ನಿಲ್ಲಿಸ್ತೀನಿ. ನಿಜವನ್ನು ನಿರ್ಭಯವಾಗಿ ಹೇಳ್ದೆ ಹಣಕ್ಕೆ ಬೆದರಿಕೆಗೆ ಶರಣಾಗೋ ಈ ಅಮಾಯಕ ಜನರನ್ನು ತಪ್ಪು ಸಾಕ್ಷಿಗಳನ್ನು ಹೇಳೋದನ್ನು ನಿಲ್ಲಿಸು ಅಂತ ಹೇಳು, ನಾನ್ ನಿಲ್ಲಿಸ್ತೀನಿ. ಸತ್ಯಮೇವ ಜಯತೆ ಅನ್ನೋ ಗೀತೋಪದೇಶವನ್ನು ಮರೆತು ಹೋಗಿ ದೋಷಿಯನ್ನು ನಿರ್ದೋಷಿಯಾಗಿ ಮಾಡೋ ಈ ನ್ಯಾಯ ವ್ಯವಸ್ಥೆಯನ್ನು ತಪ್ಪು ತೀರ್ಪುಗಳನ್ನು ಕೊಡೋದನ್ನು ನಿಲ್ಲಿಸು ಅಂತ ಹೇಳು, ನಾನ್ ನಿಲ್ಲಿಸ್ತೀನಿ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅನ್ನೋ ಈ ದೇವರನ್ನು ಈ ಅನ್ಯಾಯಗಳನ್ನು ನಿಲ್ಸೋಕೆ ಮತ್ತೆ ಅವತಾರ ಎತ್ತೋದಕ್ಕೆ ಹೇಳು, ನಾನ್ ನಿಲ್ಲಿಸ್ತೀನಿ. ಅದನ್ನ ಬಿಟ್ಟು ನನ್ನನ್ನ ನಿಲ್ಸು ನಿಲ್ಸು ಅಂತ ಯಾಕೆ ಕಂಟ್ರೋಲ್ ಮಾಡ್ತೀಯಾ? The whole system is out of control. Out of control, out of control.
Agni,
Damn it, damn it.
Cool down, ಜಾಸ್ತಿ ಆಯ್ತು ನಡಿ.
Please, please leave me alone. Leave me alone. Whole system is out of control.
ನಾನ್ ಯಾರು ಗೊತ್ತಾ? ರಾಕಿ, ಗಾಡ್ ಮದರ್ ತಿಮ್ಮಕ್ಕನ್ ಮಗ ರಾಕಿ. ಇವಳು ಯಾರು ಗೊತ್ತಲ್ಲ? ನನ್ ಮೇಲೆ ಕಂಪ್ಲೇಂಟ್ ಮಾಡಿರೋ ಜರ್ನಲಿಸ್ಟ್ ಸಂಧ್ಯಾ.
ಇವತ್ತೇ ಶಾಂತಿ ಮುಹೂರ್ತ, ನಿನ್ಗೆ ಹೇಳ್ ಹೋಗೋಣ ಅಂತ ಬಂದೆ. ಅಲ್ಲೋಡು ವಿಧಾನಸೌಧ. ಆ ವಿಧಾನಸೌಧದಲ್ಲಿ ನಮ್ಮಮ್ಮನ ಮಾತಿಗೆ ಎದುರಿಲ್ಲ. ಇಲ್ಲಿ ನೋಡು ಹೈಕೋರ್ಟು. ಈ ಹೈಕೋರ್ಟ್ನಲ್ಲಿ ನಮ್ಮಮ್ಮನ ತೀರ್ಪಿಗೆ ತಿರುಗಿಲ್ಲ. ಜ್ಞಾಪಕ ಇಟ್ಕೋ, ನಮ್ಮಮ್ಮನ್ ಕಾಲ್ ಹತ್ರ ನಾಯಿ ತರ ಬಿದ್ದಿದ್ರೆ ಸರಿ, ಇಲ್ಲ ಸುಟ್ಟು ಹಾಕ್ಬಿಡ್ತೀನಿ. ನಾಳೆ ಬೆಳಿಗ್ಗೆ ಪೇಪರ್ಸ್ ಅಲ್ಲಿ ನಿನ್ ಫೋಟೋ ಹೆಡ್ಲೈನ್ಸ್ ನಲ್ಲಿ ಬರುತ್ತೆ. ಹುಷಾರ್.
ಸಾರಿ ಸಾರಿ, ನಿನ್ ಪ್ರಾಣ ತೆಗೀತಾ ಇರೋದಕ್ಕೆ. ಏಯ್, ನೋಡು ನೋಡು, ಕೆಂಗಲ್ ಹನುಮಂತಯ್ಯ ಈ ವಿಧಾನಸೌಧ ಕಟ್ಸಿದ್ದು ನಿನ್ನಂತ ಲುಚ್ಚ ನನ್ ಮಗನಿಗೆ ಸಪೋರ್ಟ್ ಮಾಡಕ್ಕಲ್ಲ, ಬೇವರ್ಸಿ ನನ್ ಮಗನೇ. ಏಯ್, ಈ ಕಡೆ ನೋಡು, ಎಷ್ಟೋ ಜನ ಕ್ರಿಮಿನಲ್ಸ್ಗೆ ಚರಿತ್ರೆಯಲ್ಲಿ ನೆನಪಿರೋ ಹಾಗೆ ನ್ಯಾಯವಾದ ತೀರ್ಪು ಕೊಟ್ಟಿರೋ ಹೈಕೋರ್ಟ್ ಇದು. ನೀನೆಷ್ಟೋ ಬಡವ ರಾಸ್ಕಲ್. ಏಯ್, ನಾಳೆ ಪೇಪರ್ ಹೆಡ್ಲೈನ್ಸ್ ಅಲ್ಲಿ ಬರೋದು ನನ್ ಫೋಟೋ ಅಲ್ಲ.
VVIPಗಳು ಮಿನಿಸ್ಟರ್ಗಳು ಸತ್ರೆ ಮಾತ್ರ ಬೆಂಗಳೂರು ಬಂದ. ಸತ್ತಿರೋದು ಯಾರು? ನಮ್ ಗಾಡ್ ಮದ ತಿಮ್ಮಕ್ಕನ್ ಮಗ, ಫ್ಯೂಚರ್ CM candidate. ಜನ ಎಸ್ ಸತ್ರು ಪರವಾಗಿಲ್ಲ, ಬೆಂಗಳೂರು ಬಂದ ಆಗ್ಲೇಬೇಕು.
ಗಾಡ್ ಮದರ್ಗ ಇವನಿಗೂ ಆಗಲ್ಲ. ರಾತ್ರಿ ಎಲ್ಲ ರಾಕಿ ಸತ್ತೋದಂತ ಹೇಳ್ಬಿಟ್ಟು ಪಾರ್ಟಿ ಮಾಡ್ಕೊಂಬಂದು ಇಲ್ಲಿ ಡೌ ಮಾಡ್ತಾವನೋ.
ಇಲ್ಲ ಅಂದ್ರೆ ತಿಮ್ಮಕ್ಕ ಅವ್ನ ಲೈಫ್ನ ಬಂದ್ ಮಾಡ್ಬಿಡ್ತಾಳೆ.
ಅಯ್ಯೋ, ನಿನ್ನ ಬಾಯಿ ಮೊದಲು ಬಂದ್ ಮಾಡು.
ಏನ್ ಬಂದೋ ಏನೋ, ಬಂದ್ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂದ್ರೆ ಇನ್ನು ನಮ್ ಬಾಸ್ ಬಂದೇ ಇಲ್ವಲ್ಲ.
ಹಲೋ, ಹಾ ಹಾ ಅಣ್ಣ, ಡೆಲ್ಲಿಯಿಂದ ಫೋನ್ ಅಣ್ಣ.
ಎಲ್ಲ ಸೆಲ್ ಆಫ್ ಮಾಡಿ. ಯಾರಾದ್ರೂ ಫೋನಲ್ಲಿ ಮಾತಾಡಿದ್ರೆ ಅಷ್ಟೇ, ಕತ್ತರ್ಸಾಕ್ಬಿಡ್ತೀನಿ. ಸತ್ತಿರೋದು ಯಾರು? ಗಾಡ್ ಮದರ್ ತಿಮ್ಮಕ್ಕನ್ ಮಗ.
ಸತ್ಯಪ್ರಕಾಶ್ ಅವ್ರಿಗೂ ನಮ್ಮವ್ರಿಗೂ ಆಗಲ್ಲ. ನಮ್ಮವರೇ ಅವ್ರಿಗೆ ಕೈ ಮುಗಿತಾರೆ ಅಂದ್ರೆ ಏನೋ ಸ್ಪಾಟ್ ಇಡ್ತಾವ್ರೆ.
ಏನ್ ಸ್ಪಾಟು ಏನು? ಆ ಮೂರ್ ಜನ ನೋಡ್ತಾ ಇದ್ರೆ ನನಗೆ ಟೆನ್ಷನ್ ಆಗ್ತಿದೆ. ಮೊದ್ಲಿನಿಂದ ರೈಟ್ ಹೇಳೋಣ.
ಮೊದಲು ನಿನ್ನ ಪ್ಯಾಂಟಿನ್ ಜಿಪ್ ಹಾಕೋ.
ಅಮ್ಮ, ಎಲ್ರೂ ಬಂದಾಯ್ತಮ್ಮ.
ಟೈಮ್ ಆಯ್ತಮ್ಮ.
ಅಮ್ಮ, ರಾಹುಕಾಲ ಬಂದ್ಬಿಡುತ್ತೆ.
ನಿನ್ನ ಮಗನನ್ನ ನಿನ್ನೆ ರಾತ್ರಿ ವಿಧಾನಸೌಧ ಮೇಲಿರೋ ಮೂರು ಸಿಂಹಗಳ ಎದುರಲ್ಲಿ ನ್ಯಾಯದೇವತೆಯ ಸಾಕ್ಷಿಯಾಗಿ ಹುಚ್ಚು ನಾಯಿನ ಸುಡೋ ಹಾಗೆ ಸುಟ್ಟು ಸಾಯಿಸಿದ್ದು ನಾನೇ. ತಪ್ಪು ಮಾಡಲ್ಲ, ಮಾಡೋವರ್ನ ಬಿಡೋದಿಲ್ಲ ಈ ಅಗ್ನಿ. ನನಗೆ ಸವಾಲ್ ಹಾಕಿದ್ರೆ ಯಾರಾದ್ರೂ ಸರಿ ಭಸ್ಮಾನೆ. This is the power of police.
ಹೆದರದ ಬೆದರದ ಸೋಲನು ಕಾಣದ ಅಗ್ನಿ ಪುರುಷಾಗ್ನಿ, ಕಂಚಿನ ಕಂಠದ ಮಿಂಚಿನ ನೋಟದ ಅಗ್ನಿ ಅಗ್ನಿ.